Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಆನ್ಲೈನಿಂದ ಒಂದು ಸ್ಪೋರ್ಟ್ಸ್ watch, ಮಿಲಿಟ್ರಿ ಅಂದರೆ ಮಿಲಿಟ್ರಿ ಥರ ಇರೋದು ಒಂದು ವಾಚನ್ನು ತರಿಸಿದ್ದೇನೆ. ಸೊ ಇದು ನಮಗೆ 500 ಬಿದ್ದಿದ್ದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇದನ್ನು ಅನ್ಬಾಕ್ಸ್ ಮಾಡಿ ನೋಡೋಣ, ನಮಗೆ ಯಾವ ರೀತಿ ಇದು watch ಸಿಗುತ್ತದೆ. ಸೊ ಈ ಥರದ ನಮ್ಮ ಬಾಕ್ಸ್ ಇದೆ, ನೋಡಬಹುದು. ಸೊ ಇದನ್ನು ಅನ್ಬಾಕ್ಸ್ ಮಾಡಿ ನೋಡೋಣ ಈಗ. ಸೊ ಈ ರೀತಿ ನಮ್ಮ watch ಬಂದಿದೆ, ನೋಡೋಕ್ಕೆ ತುಂಬ ಪ್ರೀಮಿಯಂ ಕಾಣ್ತಾ ಇದೆ. ಬ್ಲ್ಯಾಕ್ ಕಲರ್ watch, ಕ್ವಾಲಿಟಿಯಲ್ಲಿ ಕೂಡ ಚಲೋ ಇದೆ. ಸೊ ನೋಡೋಕ್ಕೆ ಈ ರೀತಿ ನಮ್ಮ watch ತುಂಬ ಹೆವಿ ಪ್ರೀಮಿಯಂ ಇದೆ, ಒಂದು ಗುಡ್ ಲುಕಿಂಗ್ ಅಂತ ಹೇಳ್ಬೋದು. 500 ಬಜೆಟಲ್ಲಿ ಇದು ಒಂದು ಬೆಸ್ಟ್ ಕಡಿ ಅಂತ ಹೇಳ್ಬೋದು. ನೋಡೋಕ್ಕೆ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಇದನ್ನು ಪರ್ಚೇಸ್ ಮಾಡಬೇಕೆಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ. ಸೊ ಅದರ ಮೂಲಕ ನೀವು ಇದನ್ನು ಆರ್ಡರ್ ಮಾಡಬಹುದು. ಸೊ ಈ ವಾಚಲ್ಲಿ ನಮಗೆ ಒಂದು ಸಿಂಪಲ್ ಗ್ರೀನ್ ಕಲರ್ ಲೈಟ್ ಸಿಗುತ್ತೆ ಮತ್ತು ರಿಸ್ಟಾರ್ಟ್ ಮೋಡು ಮತ್ತು ಟೈಮ್ ಸೆಟ್ ಮಾಡಬಹುದು ಹಾಗೂ ಮೋಡ್ಸ್ಗಳು ಇವೆ ಇದರೊಳಗೆ. ಸೊ ಇದು ನೋಡೋಕ್ಕೆ ಈ ರೀತಿ ಕಾಣುತ್ತದೆ ಕೈಯಲ್ಲಿ ನಮಗೆ. So heavy premium, look wise ಕೂಡ ಗುಡ್ ಆಗಿದೆ. ಕೈ ಒಳಗೆ ಹಾಕಿ ನೋಡಿದಾಗ ನಮಗೆ ತುಂಬ ಪ್ರೀಮಿಯಂ ಲುಕ್ ಕೊಡುತ್ತದೆ. ಸೊ ಲುಕ್ ವೈಸು ತುಂಬ ಗುಡ್ ಲುಕ್ಕಿಂಗ್ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿಕೊಳ್ಳಿ ಹಾಗೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ. ಲಿಂಕ್ ಮೂಲಕ ನೀವು ಈ ಘಡಿಯನ್ನು ಆರ್ಡರ್ ಮಾಡಬಹುದು.